ರೈತರು ಉಳುಮೆ ಮಾಡಿಕೊಂಡಿದ್ದಂತಹ ಭೂಮಿಯನ್ನ ಒಕ್ಕಲೊಬ್ಬಿಸುವಂತಹ ಒಂದು ಆರೋಪ ಕೇಳಿಬರ್ತಾ ಇದೆ. ಡಿಸಿ ಕಚೇರಿ ಮುಂದೆ ವಿಷದ ಬಾಟಲಿ ಹಿಡ್ಕೊಂಡು bailhongal tahsildar ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಐದು ಕುಟುಂಬಗಳು bailhongal tahsildar ಕಚೇರಿಯಲ್ಲಿ ಕಚೇರಿ ಎದುರು ಪ್ರೊಟೆಸ್ಟ್ ಮಾಡಿದ್ದಾರೆ. ಬೈಲಹೊಂಗಲ ತಾಲೂಕಿನ ಕಡಸಗಟ್ಟಿ ಗ್ರಾಮದ ರೈತ ಕುಟುಂಬಗಳು ಪ್ರೊಟೆಸ್ಟ್ ಮಾಡಿದ್ದಾರೆ. ನಲವತ್ತೈದು ವರ್ಷಗಳಾಯಿತು. ನಲವತ್ತೈದು ವರ್ಷದಿಂದ ಮೂವತ್ತು ಎಕರೆ ಗೋಮಾಳ ಜಮೀನನ್ನ ಉಳುಮೆ ಮಾಡ್ತಾ ಇದ್ರು. ಉಳುವವನೇ ಭೂ ಒಡೆಯ ಕಾಯ್ದೆ ಅಡಿಯಲ್ಲಿ ಭೂಮಿ ನೀಡೋದಕ್ಕೆ ಮನವಿ ಮಾಡಿಕೊಂಡಿದ್ರು. ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದುವರೆಗೂ ಕೂಡ ರೈತರ ಹೆಸರಿಗೆ ಪರಭಾರೆ ಆಗಿಲ್ಲ. ಈಗ ಏಕಾಏಕಿ ಬಂದು ಜಮೀನು ಖಾಲಿ ಮಾಡಿ ಅಂತ ತಹಶೀಲ್ದಾರ್ ಒತ್ತಡ ಹೇರ್ತಾ ಇದ್ದಾರೆ. ಜಮೀನು ಕೊಡಿ, ಇಲ್ಲ ವಿಷ ಕೊಡಿ ಅಂತ ರೈತರು ಇದೀಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಸವರಾಜ್ ಪಾಟೀಲ್, ಭಾರತಿ ಪಾಟೀಲ್ ವಿಷ ಹಿಡಿದು ಹೋರಾಟ ಮಾಡಿದ್ದಾರೆ. ಜಿಲ್ಲಾಧಿಕಾರಿ ಮಧ್ಯಸ್ಥಿಕೆ ವಹಿಸಿ ಜಮೀನು ಉಳಿಸಿಕೊಡುವಂತೆ ಒತ್ತಾಯ ಮಾಡಿದ್ದಾರೆ.
ತಾಲೂಕು ಕಡಸಗಟ್ಟಿ ಗ್ರಾಮದಲ್ಲಿ ನಾವು ಇರುವಂಥ ಒಂದು ಐದು ಕುಟುಂಬ, ಎಲ್ಲ ಸಣ್ಣ ಸಣ್ಣ ಮಕ್ಕಳು ಎಲ್ಲರೂ ಇದ್ದೀವಿ ಸರ್. ಒಂದು ಒಂದೂವರೆ ಎಕರೆ ಜಮೀನಲ್ಲಿ ನಲವತ್ತಾರು ವರ್ಷದಿಂದ ನಾವು ಉಳುಮೆ ಮಾಡ್ಕೊಂತ ಬಂದಿದ್ದೀವಿ ಸರ್. ಈಗ ಬೈಲಹೊಂಗಲ ತಹಸೀಲ್ದಾರ್ ಸಾಹೇಬರು ಬಂದು ನೀವು ಇಲ್ಲಿಂದ ಹೇಳ್ಬೇಕು, ನಾವು ಸೋಲಾರ್ ಹಾಕ್ತಿದೀವಿ ಅಂತೇಳಿ ನಮ್ಗೆ ಅತಿ ವರ್ತನೆಯಿಂದ ವರ್ತನೆ ಮಾಡ್ತಾ ಇದ್ದಾರೆ ಸರ್ ಅವರು. ಆ ಪ್ರಕಾರ ಹೋಗಿ ಮತ್ತೆ ನಾವು ಬೈಲಹೊಂಗಲ ಎಮ್ ಎಲ್ ಎ ಮಹಾಂತೇಶ್ ಕಜಿ ಅವರು ಕೇಳಿದೀವಿ ನಾವು. ಒಂದ್ ಬಿಟ್ಟು ಎರಡು ಸಲ ಹೋದ್ರು ಅವ್ರು ಏನಂದ್ರು ಸರ್, ಅವರು ಕೇಂದ್ರ ಸರ್ಕಾರದಿಂದ ಆಗಿದೆ ಅದು, ನಮ್ಗೆ ಏನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಕೇಂದ್ರ ಸರ್ಕಾರದಿಂದ ಟೀಕೆ ಮಾಡ್ತಾರೆ ಸರ್ ವಿರೋಧ ಪಕ್ಷದ ಇವರು. ಇವರು ಲಕ್ಷ ಲಕ್ಷ ಕೊಟ್ಟು ಇದು ಲಕ್ಷ ಲಕ್ಷ ತಗೊಂಡು ಅದಾನಿ ಕಂಪ್ನಿಗೆ ಇದನ್ನು ಸೋಲಾರ್ ಲೀಸ್ನಾಗ ಕೊಡ್ತಾ ಇದ್ದಾರೆ ಸರ್ ಇವರು. ಯಾವ ಗೌರ್ಮೆಂಟ್ಗೂ ಯೂಸ್ ಮಾಡ್ತಾ ಇಲ್ಲ ಇವರು. ಬಡ ಕುಟು ಸರ್ ಬಂದು ನಮ್ಗೆ ಸೋಲಾರ್ ಹಾಕ್ತೀವಿ, ಕಂಬ ಅಳಿಸ್ತೀವಿ, ಪೊಲೀಸರು ಕರ್ಕೊಂಬಂದು ಅತಿ ವರ್ತನೆ ಮಾಡ್ತಾ ಇದ್ದಾರೆ ಸರ್ ಅವರು.
ಅಲ್ಲಿಗ ನಿಮ್ ಜಮೀನ್ದಾಗ ಏನ್ ಮಾಡತ್ತಾರ ಅವ್ರು? ಈ ಎಷ್ಟು ವರ್ಷ ವರ್ಷದಿಂದ ಜಮೀನ್ ನಿಮ್ ಕಡೆ ಇತ್ತು
ಸರ್ ನಲವತ್ತಾರು ವರ್ಷದಿಂದ ನಮ್ಮ ತಾತನ ಕಾಲಿಂದ ಮಾಡ್ಕೊಂತ ಬಂದೀವಿ ಸರ್ ನಾವು. ನಮ್ಮ ಕಡೆ ಸರ್ ನಾವು ಗೋಮಾಳ ಜಮೀನು ಮಾಡ್ತಾ ಇದೀವಿ ಸರ್, ಜಮೀನು ನಮ್ದು ಅಲ್ಲ.
ಜಮೀನ್ ನಿಮ್ದೇನಾ ಅದು?
ಅವ್ರು ಅನ್ಪಾಡ್ ಇದ್ದಿದ್ದಕ್ಕೆ ಅವರು.
ಹೊಲ ಉಣ್ಣಾಕತ್ರಿ. ನಾವ್ ಅದ್ರ ಅದ್ರ ಮ್ಯಾಗ ರೀ ಸಾಲಾನು ಮಾಡಿದೇವ್ರಿ. ಈಟೀಟ ಮಕ್ಳು ಕರ್ಕೊಂಡು ದುಡ್ದು ದುಡ್ದೇವ್ರಿ. ಬೆಳೆ ಐತ್ರಿ ಈಗ ಅದ್ರ ಮ್ಯಾಗ. ಅವ್ರು ಬಂದು ನಮ್ಗೆ ತಕರಾರು ಮಾಡತ್ತಾರ, ಧಮ್ಕಿ ಮಾಡತ್ತಾರ್ರಿ. ನಾವು ಈಟೀಟ ಮಕ್ಳು ಕರ್ಕೊಂಡು ನಾವು ಎಲ್ಲಂತ ಹೋಗುಣ್ರಿ? ನಮ್ಗೆ ಈ ಥರ ಬಂದು ಬಂದು ಟಾರ್ಚರ್ ಮಾಡತ್ತಾರ್ರಿ. ಆಮ್ಯಾ ಆಮ್ ನಂತರ ರೀ ನಮಗೆ ಯಾವ್ದಾರ ಒಂದು ಪರಿಹಾರ ಅನ್ನೋದೊಂದು ಕೊಡ್ಬೇಕು ಅನ್ನೋದೊಂದು ಮಾಹಿತಿಯನ್ನು ನಾವು ಕೇಳ ಅದಕ್ಕೋಸ್ಕರ ನಮಗೆ ಯಾವ್ದಾರ ಒಂದು ಸಣ್ಣ ಸಣ್ಣ ಮಕ್ಳು ಕಟ್ಕೊಂಡು ಎಲ್ಲಿ ಅಂತ ಹೋಗೋಣ ನಾವು?
ನಾವು ಐವತ್ತು ವರ್ಷ ಗಂಟ್ಲೆ ಆತ್ರ ನಾವು ಈಗ ಅದ್ರ ಮ್ಯಾಗ ನಮ್ಮ ಜೀವನ ಅನ್ನೋದು ನಡ್ಸ್ಕೊಂತ ಬರಾತೇವ್ರಿ. ಈಗ ಅದಕ್ಕಾಗಿ ನಾವು ಇಟೀಟ ಮಕ್ಳು ಕರ್ಕೊಂಡು ನಾವು ಎಲ್ಲಂತ ಹೋಗುನ್ರಿ? ಅದ್ ತಹಸೀಲ್ದಾರ್ ಸಾಹೇಬ್ರ ಅನ್ನೋದು ಬಂದು ಎಬ್ಸತ್ತಾರ.
ಯಾರು ಬಂದು ಎಬ್ಸತ್ತಾರ ನಿಮ್ಮನ್ನ?
ನಾವು ಐವತ್ತು ವರ್ಷ ಗಂಟ್ಲೆ ಆತ್ರಿ ನಾವು.